ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಸೈಕಲಿಗೆ ಲೈಟ್ ಫಿಕ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ನಾನು 774 ಒಂದು Dc motor, ಒಂದು ಡಬಲ್ ಟ್ಯಾಪ್ ಗಮ್ ಟ್ಯಾಪು, ಒಂದು ವೇಸ್ಟ್ ಆಗಿರೋ ವೀಲು, ಎರಡು ವಯರು ಮತ್ತು ಲೈಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಸೆಲ್ಫ್ ಲಾಕಿಂಗ್ ಕೇಬಲ್ನ ತೊಗೊಂಡಿದ್ದೀನಿ. ಮೊದಲಿಗೆ ನಾನು Dc ಮೋಟ್ರಿಗೆ ಎರಡು ವಯರ್ನ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಜಾಯಿಂಟ್ ಮಾಡಬೇಕು ಎರಡು ವಯರ್ನ. ಬೇಕಿದ್ರೆ ನೀವು ಸಾಲ್ಡ್ರ್ ಬೇಕಾದರೂ ಮಾಡ್ಕೋಬೋದು. ನಾನು ಹಾಗೆ ಜಾಯಿಂಟ್ ಮಾಡಿದ್ದೀನಿ. ನೋಡಿ, ಈ ಥರ ಜಾಯಿಂಟ್ ಮಾಡಿದ್ದೀನಿ ಎರಡು ವಯರು. ನೆಕ್ಸ್ಟು ನಾನು LED ಲೈಟ್ನ ಸೈಕಲ್ ಮಡ್ಗಾಡಿಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಡಬಲ್ ಟ್ಯಾಪ್ ಗಮ್ ಟ್ಯಾಪ್ ತೊಗೊಂಡು ಈಗ ಮಡ್ಗಾಡಿಗೆ ಈ ಥರ ಹಚ್ತಾ ಇದ್ದೀನಿ. ನೋಡಿ, ಈ ಥರ ಹಚ್ಚಬೇಕು. ಸಣ್ಣ piece double tape gum tape ತೊಗೊಂಡು ಫಸ್ಟ್ ಅದನ್ನ ಲೈಟಿಗೆ ಹಚ್ಕೊಂಡು ಹಿಂದೆ ಆಮೇಲೆ ಅದನ್ನ ಮಡ್ಗಾಡಿಗೆ ಜಾಯಿಂಟ್ ಮಾಡಬೇಕು. ನೋಡಿ, ಇಲ್ಲಿ ಹಚ್ತಾ ಇದ್ದೀನಿ ಈಗ. ಈ ಥರ ಫಸ್ಟ್ ಲೈಟಿಗೆ ಹಾಕ್ಕೊಂಡು ಆಮೇಲೆ ಮಡ್ಗಾಡಿಗೆ ಹಚ್ಚಬೇಕು. ನೋಡಿ, ಫೈನಲ್ ಆಗಿ ಲೈಟು ಲಾಸ್ಟ್ ಒಂದಿದೆ. ಈ ಥರ ಹಚ್ಚಬೇಕು ಪೂರ್ತಿ ಲೈಟ್ನ. ನೆಕ್ಸ್ಟ್ ನಾವೇನು ವೀಲ್ ತೊಗೊಂಡಿದ್ವಲ್ಲ ಅದನ್ನ Dc ಮೋಟ್ರಿಗೆ ಹಾಕಬೇಕು ಮುಂದ್ಗಡೆ. ನೋಡಿ, ಈ ಥರ ಹಾಕಬೇಕು. ವೀಲ್ ಹಾಕೊಂಡಾದ್ಮೇಲೆ Dc motor ಹಾಗೂ ನಮ್ಮ ಸೈಕಲ್ ವೀಲು ಎರಡೂ ಅಟ್ಯಾಚ್ ಆಗೋ ಥರ ನಾವು ಅಡ್ಜಸ್ಟ್ಮೆಂಟ್ ನೋಡ್ಕೋಬೇಕು. ನಮ್ಮ ಸೈಕಲ್ ವೀಲ್ ಮೂವ್ ಆದಾಗ ನಮ್ಮ Dc motor wheel move ಆಗಬೇಕು. ಅದು ಅಡ್ಜಸ್ಟ್ಮೆಂಟ್ ಆದಮೇಲೆ ಎರಡು ಇದು ಸೆಲ್ಫ್ Strip ತೊಗೊಂಡು ಕರೆಕ್ಟಾಗಿ ಹಾಕಿ ಅದನ್ನ ಅಲ್ಲಿ ಫಿಟ್ ಮಾಡಬೇಕು. ನೋಡಿ, ಈ ಥರ ಫುಲ್ ಫಿಟ್ ಮಾಡಬೇಕು. ಯಾವುದೇ ಥರ ಲೂಸ್ ಆಗದೆ ಇರೋ ಥರ ಎರಡು ಸ್ಟ್ರಿಪ್ಪನ್ನು ಹಾಕಬೇಕು. ಫುಲ್ ಟೈಟ್ ಮಾಡಬೇಕು. ನೋಡಿ, ಚೆಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿದ ಮೇಲೆ ಉಳಿದಿರೋ ಸ್ಟ್ರಿಪ್ನ ಕಟ್ ಮಾಡಿ ತೆಗಿಬೇಕು ಎರಡನ್ನು. ನೋಡಿ, ಕಟ್ ಮಾಡಿ ತೆಗೆದಾಯಿತು. ಈಗ ಎರಡು ವಯರ್ನ ನಾನು LED ಲೈಟ್ಗೆ ಜಾಯಿಂಟ್ ಮಾಡ್ತಾಯಿದ್ದೀನಿ. ಪ್ಲಸ್ ಮೈನಸ್ ನೋಡಿಕೊಂಡು ನೀವು ಜಾಯಿಂಟ್ ಮಾಡಬೇಕು. ನೋಡಿ, ನಾನು ಎರಡು ವಯರ್ನ ಜಾಯಿಂಟ್ ಮಾಡ್ತಾಯಿದ್ದೀನಿ ಈಗ. ಈ ಥರ ಮಾಡಬೇಕು. ಎಲ್ಲ ಆದಮೇಲೆ ನೋಡಿ, ನಾನೀಗ ವೀಲ್ ತಿರುಗಿಸಿ ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ, ವೀಲ್ ತಿರುಗಿಸ್ತಾ ಇದ್ದೀನಿ. ನೀವು ಎಷ್ಟು ಸ್ಪೀಡಾಗಿ ತಿರುಗಿಸ್ತೀರೋ ಆ ಥರ ಲೈಟ್ ಆನ್ ಆಗುತ್ತೆ. ನೀವು ಸ್ಲೋ ಆಯಿತು ಅಂದರೆ ಲೈಟ್ ತಾನಾಗೆ ಆಫ್ ಆಗುತ್ತೆ. ನೋಡಿ, ಸ್ಲೋ ಆಯಿತು, ವೀಲು ಆಫ್ ಆಗ್ತಾಯಿದೆ ಈಗ.
ನೈಟ್ ಹೊತ್ತಲ್ಲಿ ಲೈಟ್ ಯಾವ ಥರ ಸಖತ್ತಾಗಿ ಕಾಣುತ್ತೆ ನೀವೇ ನೋಡಿ.